ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಸಕಾರಾತ್ಮಕತೆಯೇ ಯಶಸ್ಸಿನ ಗುಟ್ಟಾದರೆ ನಕಾರಾತ್ಮಕತೆಯನ್ನು ದೂರ ಸರಿಸುವುದು ಹೇಗೆ ಎನ್ನುವ ವಿಷಯದ ಬಗ್ಗೆ ಹೇಳುತ್ತೇನೆ. ಇದನ್ನು ಕೇಳಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ದೇಹದ ಆರೋಗ್ಯ ಕೆಟ್ಟಾಗ ವೈದ್ಯರು ಹೇಳುವರಲ್ಲವೇ, ಖಾರ ಸ್ವಲ್ಪ ದೂರ ಮಾಡಿ ಇನ್ನು. ಅಂತೆಯೇ ಆರೋಗ್ಯಕರ ಜೀವನಕ್ಕಾಗಿ ನಾವು ನಕಾರಾತ್ಮಕತೆಯನ್ನು ದೂರ ಮಾಡಲೇಬೇಕು. ನಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ದೂರ ಮಾಡಿ ಸಕಾರಾತ್ಮಕವಾಗಿ ಬದುಕುವುದು ಹೇಗೆ ಎನ್ನುವುದನ್ನು ಈಗ ಹೇಳುತ್ತೇನೆ, ಕೇಳಿ. ನಾವು ನಕಾರಾತ್ಮಕತೆಯನ್ನು ದೂರ ಮಾಡಲೇಬೇಕು. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ? ಕೂಡಲ ಸಂಗಮದೇವ, ನಮ್ಮ ಋಣಾತ್ಮಕ ಮನಸ್ಸು ನಮ್ಮ ಶಾಂತಿಯನ್ನೇ ಕೆಡಿಸಿ ಬದುಕು ಕದಡಿಸುವ ರಾಕ್ಷಸ. ನಕಾರಾತ್ಮಕತೆ ಎಂದರೇನು? ಯಾವುದು ಸಕಾರ ಅಲ್ಲವೋ ಅದು. ನಾವು ಜೀವನವನ್ನು ನೋಡುವ ರೀತಿ ನಮ್ಮಲ್ಲಿ ಬದುಕುವ ಉತ್ಸಾಹವನ್ನು ತರುವುದಿಲ್ಲ ಎಂದಾದರೆ ಅದು ನಕಾರಾತ್ಮಕತೆ. ನಾವು ಇನ್ನೊಬ್ಬರ ಜೀವನವನ್ನು ನೋಡಿ ಆಡುವ ರೀತಿ ಅವರಲ್ಲಿ ನಿರುತ್ಸಾಹವನ್ನು ತಂದರೆ ಅದು ನಕಾರಾತ್ಮಕತೆ. ಎಷ್ಟೋ ಜನ್ಮಗಳ ಪುಣ್ಯ ಫಲವಿದು ಮಾನವ ಜನ್ಮ. ದಾಸರು ಹೇಳಿದಂತೆ ಮಾನವ ಜನುಮ ದೊಡ್ಡದು, ಅದ ಹಾಳು ಮಾಡಲು ಬೇಡಿರೋ ಹುಚ್ಚಪ್ಪಗಳಿರ. ಧನಾತ್ಮಕ ಚಿಂತನೆಗೆ ತಮ್ಮನ್ನೇ ಅರ್ಪಿಸಿದ ಪಾಂಡವರು, ನಕಾರಾತ್ಮಕ ದೃಷ್ಟಿಕೋನದ ಕೌರವರ ಬದುಕು ನಮಗೆ ಬಲು ದೊಡ್ಡ ಪಾಠ. ರಾಮನ ತೇಜೋಭರಿತ ವ್ಯಕ್ತಿತ್ವಕ್ಕೆ ಮನಸೋತ ವಿಭೀಷಣ, ಸಕಾರಾತ್ಮಕ ಚಿಂತನೆಯೆನ್ನುವುದು ನಕಾರಾತ್ಮಕತೆಯ ನರಕದಲ್ಲಿದ್ದರೂ ಸಾಧ್ಯ ಎನ್ನುವುದಕ್ಕೆ ಉದಾಹರಣೆ. ನಿಮಗೆ ನಾನು ಹುಟ್ಟಿದ್ದೇ ವ್ಯರ್ಥ, ಈ ಬದುಕೇ ಶೂನ್ಯ ಎಂಬ ಭಾವ ಆವರಿಸಿದ್ದೇ ಆದಲ್ಲಿ ನೀವು ನಕಾರಾತ್ಮಕತೆಯತ್ತ ವಾಲುತ್ತಿರುವಿರಿ ಎಂದು ತಿಳಿದಿರಲಿ. ಹಾಗೆಯೇ ನನಗೆ ದಕ್ಕದ್ದು ಇನ್ನೊಬ್ಬರಿಗೂ ಸಿಕ್ಕದಿರಲಿ ಎಂಬ ಎಣಿಕೆಯಿದ್ದರೂ ಅದು ಸರಿಯಲ್ಲ. ಇನ್ನು ಮುಂದೆ ಈ ತರಹದ ಯೋಚನೆಗಳು ಬಾರದಂತೆ ನೋಡಿಕೊಳ್ಳಿ. ಯಾಕೆಂದರೆ ನಕಾರಾತ್ಮಕ ಯೋಚನೆ ನಮ್ಮನ್ನು ಸುಡುವ ಕಿಚ್ಚು. ಕೆಲವೊಮ್ಮೆ ನಾವೆಷ್ಟೇ ಸ್ಥಿತಪ್ರಜ್ಞರಾಗಿ, ಇರುವುದರಲ್ಲೇ ತೃಪ್ತರಾಗಿ, ಎಲ್ಲರೊಂದಿಗೆ ಅನುರಾಗದಿಂದಿರಲು ಬಯಸಿದರೂ ನಮ್ಮನ್ನು ತಮ್ಮ ನಕಾರಾತ್ಮಕ ಮಾತು ಗುಣಗಳಿಂದ ಬದಲಾಯಿಸಬೇಕೆನ್ನುವ ಜನರು ಇದ್ದೇ ಇರುತ್ತಾರೆ. ನಕಾರಾತ್ಮಕ ಯೋಚನೆಗಳೂ ಅಷ್ಟೇ, ಅದ್ಯಾವ ಮೂಲದಿಂದಲೋ ನಮ್ಮ ಮನಸ್ಸಿಗೆ ಲಗ್ಗೆಯಿಡಲು ಬಂದಾಗ ಮನದಲ್ಲಿ ಮನೆ ಕೊಡಬೇಡಿ, ದೂರ ಕಳಿಸಿ. ಒಂದು ವೇಳೆ ನಿಮ್ಮ ಮನವೆಂಬ ಮಂಟಪದಲ್ಲಿ ಹೂವ ಹಾಸಿಗೆ ಹಾಸಿದ್ದೇ ಆದಲ್ಲಿ ನೀವು ತೆರುವ ಮೌಲ್ಯ ಅಪಾರ. ಒಂದೇ ಒಂದು ಸಾರಿ ಬದುಕುವ ಜೀವನವಿದು, ಖುಷಿಯೇ ತುಂಬಿರಲಿ ಎಂಬ ಪ್ರತಿಜ್ಞೆ ಮಾಡಿ. ಈ ಜೀವನಕ್ಕೊಂದು ಗುರಿಯಿರಲಿ, ಆ ಗುರಿಯನ್ನು ತಲುಪಿಯೇ ತಲುಪುವೆನೆಂಬ ಛಲವಿರಲಿ. ಛಲವಿದ್ದ ಮನಕ್ಕೆ ಬೇರೆಲ್ಲವೂ ಗೌಣ. ಖಾಲಿ ಮನಸ್ಸು, ಕೆಲಸವಿಲ್ಲದ ದೇಹ, ದೈವದ ಕಾರ್ಖಾನೆ, ಮಾಡಲು ಏನೂ ಇಲ್ಲವೆಂದಾಗ ತಾನೇ ಬೇಡದ ಯೋಚನೆಗಳು ದಾಂಗುಡಿಯಿಡುವುದು. ನಿಮ್ಮ ಇಡೀ ದಿನವನ್ನು ವಿನ್ಯಾಸಗೊಳಿಸಿ. ಪ್ರತಿ ನಿಮಿಷದ ಕಾರ್ಯವನ್ನು ಮುಂಚಿತವಾಗಿಯೇ ನಿರ್ಧರಿಸಿ. ಹಿಡಿದ ಕೆಲಸವನ್ನು ಪೂರ್ಣಗೊಳಿಸಿ. ಹಾಗೆಯೇ ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ, ಮಾಡುವ ಕೆಲಸದಲ್ಲಿ ಶ್ರದ್ಧೆಯಿರಲಿ, ಫಲಾಫಲಗಳ ನಿರೀಕ್ಷೆ ಬೇಡ.
ಎಲ್ಲಿ ನಿರೀಕ್ಷೆ ಇಲ್ಲವೋ ಅಲ್ಲಿ ನಿರಾಶೆಗೆ ಜಾಗವಿಲ್ಲ. ದುಷ್ಟರಿಂದ ದೂರವಿರಿ. ಈ ಯುಗದ ದುಷ್ಟರೆಂದರೆ ನಕಾರಾತ್ಮಕ ವ್ಯಕ್ತಿತ್ವದವರು. ಯಾವ ವ್ಯಕ್ತಿಯಿಂದ ನಿಮಗೆ ನಿರಂತರವಾಗಿ ಕಿರಿಕಿರಿ, ದ್ವೇಷ, ಅಶಾಂತಿ, ನೋವು, ಅವಮಾನಗಳೇ ಆಗುತ್ತಿದೆಯೋ ಅವರು ಅದೆಷ್ಟೇ ಹತ್ತಿರದ ಬಂಧುಗಳಾದರೂ ಸ್ನೇಹಿತರಾದರೂ ಅವರಿಂದ ದೂರವಿರಿ. ಒಳ್ಳೆಯ ಹಣ್ಣೊಂದು ಕೆಟ್ಟ ಹಣ್ಣುಗಳ ಬುಟ್ಟಿಯಲ್ಲಿ ಇದ್ದರೆ ಏನಾಗುತ್ತದೆ? ಆಲಸ್ಯ ಬಿಡಿ, ಮೈಕೊಡವಿ. ಇದು ಅತಿ ಭಯಂಕರವಾದ ನಕಾರಾತ್ಮಕತೆ. ಬೇರೆಯವರಿಗೂ ಪ್ರಯೋಜನಕ್ಕಿಲ್ಲದ, ಕೊನೆಗೆ ತಮಗೆ ತಾವೇ ಉಪಕಾರ ಮಾಡಲಾಗದ ಕೂಪಕ್ಕೆ ತಳ್ಳುವುದು ಈ ಆಲಸ್ಯ. ಈ ವ್ಯೂಹದಿಂದ ಹೊರಬನ್ನಿ. ನಂಬಿಕೆ ಇರಲಿ, ನಂಬಿ ಕೆಟ್ಟವರಿಲ್ಲವೋ ನೆನಪಿರಲಿ, ಕೇವಲ ನಂಬಿಕೆ ಇರಲಿ, ಮೂಢ ನಂಬಿಕೆಯಲ್ಲ, ಅಂಧ ನಂಬಿಕೆಯಲ್ಲ. ನಿಮ್ಮ ಮೇಲೆ ನಿಮಗಿರುವ ನಂಬಿಕೆ, ನೀವು ನಂಬಿರುವ ಆ ಒಂದು ಶಕ್ತಿಯ ಮೇಲಿನ ನಂಬಿಕೆ ಅಚಲವಾಗಿರಲಿ. ಸಹಿಷ್ಣುತೆ ಇರಲಿ. ಎಲ್ಲವೂ ನನ್ನ ಮೂಗಿನ ನೇರಕ್ಕೆ ನಡೆಯಬೇಕೆಂಬ ಭಾವ ತೊರೆದು ಇನ್ನೊಬ್ಬರ ದೃಷ್ಟಿಯಿಂದ ಸಂದರ್ಭವನ್ನು ಅರಿಯುವ ಪ್ರಯತ್ನ ಮಾಡಿ. ಸಕಲ ಜೀವರಾಶಿಗಳಲ್ಲಿ ದಯೆಯಿರಲಿ. ಜ್ಞಾನವಂತರಾಗಿ ಸದಾ ಎಚ್ಚರಿಕೆಯಿಂದಿರಿ. ಆರೋಗ್ಯಯುತ ಆಹಾರ ಮತ್ತು ಯೋಗ. ಸ್ವಾಮಿ ವಿವೇಕಾನಂದರ ಮಾತೊಂದಿದೆ, "Sound mind in a sound body." ದೇಹ ಆರೋಗ್ಯಕರವಾಗಿದ್ದರೆ ಮನಸ್ಸೂ ದೃಢವಾಗಿರುತ್ತದೆ. ಉತ್ತಮ ಆಹಾರದೊಂದಿಗೆ ನಿರಂತರ ಯೋಗ ದೇಹ ಮತ್ತು ಮನಸ್ಸನ್ನು ಸಮತೋಲಿತವಾಗಿಡಲು ಸಹಕಾರಿ. ಹಣ ಎಚ್ಚರ. ಮಿತಿ ಮೀರಿದ ಆದಾಯ, ಮಿತಿ ಮೀರುವ ವೆಚ್ಚ ನಕಾರಾತ್ಮಕ ಬಲೆಯ ಅನನ್ಯ ನೇಯ್ಗೆಗಾರರು. ಧರ್ಮದ ಶ್ರೇಷ್ಠತೆಯ ಅರಿವಿರಲಿ. ಎಲ್ಲ ಧರ್ಮದ ತಿರುಳು ಒಂದೇ ಆಗಿದೆ. ನಿಜವಾದ ಅರ್ಥದಲ್ಲಿ ಧರ್ಮವನ್ನು ರಕ್ಷಿಸಿ, ಅದು ನಿಮ್ಮನ್ನು ಸದಾ ರಕ್ಷಿಸುವುದು. ಸರ್ವೇಜನ ಸುಖಿನೋಭವಂತು. ನಾ ಎಲ್ಲರಿಗಾಗಿ, ಎಲ್ಲರೂ ನನಗಾಗಿ, ಈ ಭಾವವೇ ವಸುದೈವ ಕುಟುಂಬಕಂ. ಪ್ರತಿ ವಿಚಾರದಲ್ಲೂ ಎಲ್ಲರಿಗೂ ಒಳ್ಳೆಯದಾಗಲಿ ಎಂಬ ಭಾವವಿರಲಿ. ಇನ್ನೊಬ್ಬರ ಅಭಿವೃದ್ಧಿ ಕಂಡು ಸಂತಸ ಪಟ್ಟಲ್ಲಿ ಮನವೆಷ್ಟು ಹಗುರ. ಧನ್ಯವಾದಗಳು ಸ್ನೇಹಿತರೆ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿ ಆಗೋಣ.